ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಒಂದು ಭರ್ಜರಿ ಅಡುಗೆ ರೆಸಿಪಿಯನ್ನು ನಿಮಗೆ ತಗೊಂಬಂದೆವು. ಈ ಬೇಸಿಗೆ ದಿನದಾಗ ರೀ ಎಲ್ಲರೂ ಮನ್ಯಾಗಿದ್ದಾಗ ಎಲ್ಲರೂ ಸೇರಿ ಒಂದು ಭಾಳ ಮಸ್ತಾಗಿರುವಂತಹ ಊಟ ಮಾಡ್ಬೇಕಂತೇಳಿ ನೀವು ಅಂದ್ಕೊಂಡಿದ್ರೆ ನಿಮಗಿಲ್ಲಿ ಪರ್ಫೆಕ್ಟ್ ಆಪ್ಷನ್ ಐತ್ರಿ. ಯಾವ್ಯಾವ ರೆಸಿಪಿ ಮಾಡಿದ್ರೆ ಎಷ್ಟು ಚಲೋತಂಗಿ ಮಾಡ್ಬೋದು ಮತ್ತು ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಅಂಥೇಳಿ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ, ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡಿ. ಹಾಗಾದ್ರೆ ಶುರು ಮಾಡೋಣ ಬರ್ರಿ. ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ, ನೀವು ಇದೇ ಪುರಿ ನೋಡಿದ್ರಲ್ಲ, ಆ ಮಸಾಲೆ ಪುರಿಗೆ ಮೊದಲ ಎಲ್ಲ ನಾವು ಕಣಕ ತಯಾರು ಮಾಡಿ ಇಟ್ಕೋಬೇಕು. ಅದಕ್ಕೆ ಒಂದು ಕಪ್ ನಾವಿಲ್ಲಿ ಗೋಧಿ ಹಿಟ್ಟು, ಎರಡು ಟೇಬಲ್ ಸ್ಪೂನ್ ಸಣ್ಣ ರವೆ, ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಷ್ಟ ಧನಿಯಾ ಪೌಡ್ರು, ಹಂಗೆ ಅದ್ರ ಜೊತೆ ಅಷ್ಟ ಗರಂ ಮಸಾಲ ಮತ್ತು ಒಂದು ಈಟ ಅರಿಶಿನ ಪುಡಿ ಹಾಕೊಂಡ್ರಿ. ಅದಾದ್ಮೇಲೆ ತ ಕೆಂಪು ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಹಾಕ್ರಿ. ಇಷ್ಟ ಇಷ್ಟ ಅಂತ ಹೇಳಂಗಿಲ್ಲ, ನೀವು ಸ್ವಲ್ಪ ಜಾಸ್ತಿ ಹಾಕೋದಿದ್ರೆ ಹಾಕ್ಬೋದು. ಆಮೇಲೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನೀವು ನೋಡಿ ಹಾಕಬೇಕಾಕೈತಿ. ಮುಂದಕ್ಕೆ ಅದನ್ನೆಲ್ಲ ಒಂದ್ಸಲ ಡ್ರೈ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ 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 ನೀರು ಹಾಕಿ ನಾವು ಕಲಸ್ಬೇಕಾಕೈತ್ರಿ. ನೀರು ನೋಡ್ರಿ ಭಾಳ ಏನು ಬೇಕಾಗಿಲ್ಲ, ಸ್ವಲ್ಪ ಬೇಕಾಗ್ತವೆ. ಯಾಕಂತಂದ್ರೆ ರೀ ಇದನ್ನು ನಾವು ಚಪಾತಿ ಹಿಟ್ಟು ಹೆಂಗೆ ನಾದ್ತೀವಲ್ಲ ಹಂಗೆ ನಾದಂಗಿಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ನಾದಬೇಕಾಕೈತ್ರಿ. ಅದಕ್ಕೆ ನೀವೇನು ಮಾಡಿರಿ ಅಂತಂದ್ರೆ ಅದನ್ನೆಲ್ಲ ನಾದಿ ಸ್ವಲ್ಪ ಹಿಂಗೆ ಕೈಲೇ ಮಿದ್ದಿ ಏನು ಮಾಡಿರಿ ಅಂತಂದ್ರೆ ಒಂದು ಯಾವುದೇ ಬರ್ನ್ಯಾಗ ಅಥವಾ ಅಂದ್ರೆ ಯಾವುದೇ ಡಬ್ಬ್ಯಾಗ ತೆಗೆದು ಇಟ್ಕೊಂಡ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಬಿಟ್ಬಿಟ್ರಿ. ಉಳ್ದಿದ್ದ ರೆಸಿಪಿ ಮಾಡೋತನ ಬಿಟ್ಬಿಟ್ರಿ. ಹಂಗೆ ಈ ಕಡೆ ಒಂದು ಮಡಿಕೆ ಒಳಗೆ ನಾವು ಅನ್ನ ಮಾಡೋಕೆ ಇಡಾವ್ರಿದ್ದೇವೆ. ಅನ್ನ ನೀವು ಕುಕ್ಕರ್ದಾಗ ಮಾಡೋರಿದ್ರೆ ಕುಕ್ಕರ್ದಾಗ ಮಾಡ್ಬೋದು ರೀ. ಕುಕ್ಕರ್ದಾಗ ನಿಮ್ಗೆ ಇನ್ನೂ ಜಲ್ದಿ ಆಗ್ತೈತೆ ಅಂದ್ರೆ ಹಾಂ ನೀವು ಅದನ್ನ ಮಾಡ್ಬೋದು, ಇಲ್ಲ ನಂಗಿಲ್ಲ ರೀ ನಾವಿಲ್ಲಿ ಮಡಿಕೆ ಒಳಗೆ ಮಾಡ್ತೀವಿ ಅಂತಲೇ ಅದಕ್ಕೊಂದು ಅನ್ನ ಅಕ್ಕಿ ಎರಡು ತೊಗೊಂಡಿರ್ತೀರಲ್ಲ, ಅದಕ್ಕೊಂದು ಎರಡು ಕಪ್ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅವನ್ನ ಬರಬ್ಬರಿಯಾಗಿ ನಾವು ಕುದಿಸಿ ಹಿಂಗೆ ಸ್ವಲ್ಪ ಉದುರು ಉದುರಾಗಿ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇನ್ನು ಪನೀರ್ ಏನು ತೋರಿಸಿದ್ವಿ ನೋಡ್ರಿ ಫಸ್ಟಿಗೆ, ಅದನ್ನು ಮಾಡೋಣ. ಭಾಳ ಸಿಂಪಲ್ ಆಗಿರುವಂತಹ ಮಟರ್ ಪನ್ನೀರ್. ಒಂದು ಫ್ಯಾನಾಗೆ ಸ್ವಲ್ಪ ಎಣ್ಣೆಕಾಯಿ ಹಾಕಿಟ್ಟ, ಎಣ್ಣೆ ಕಾದಾದ್ಮೇಲೆ ತ ಹಸಿಮೆಣ್ಸಿಕಾಯಿ ಸಣ್ಣಂಗೆ ಕಟ್ ಮಾಡಿದ ಬೆಳ್ಳುಳ್ಳಿ, ಸಣ್ಣಂಗೆ ಕಟ್ ಮಾಡಿದ ಶುಂಠಿ, ಅರ್ಧ ಅಂದ್ರೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಉಳ್ಳಾಗಡ್ಡೆ ಇಟ್ಟು ನೆನಪಿಟ್ಕೋರಿ. ಇಷ್ಟ ಹಾಕ್ರಿ. ಹಾಕಿ ಏನು ಮಾಡಿರಿ ಅಂತಂದ್ರೆ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿರಿ. ಸ್ವಲ್ಪ ಭಾಳ ಹೊತ್ತೇನಿಲ್ಲ ರೀ, ಸ್ವಲ್ಪ ಮಾಡಿದ ಮ್ಯಾಲ್ತ ಅದಕ್ಕೆ ಒಂದು ದೊಡ್ಡ ಟೊಮೆಟೊ ಹಾಕ್ರಿ. ಇಲ್ಲ ಸಣ್ಣ ಇದ್ದಪ್ಪ ಟೊಮೆಟೊ ಅಂದ್ರೆ ಒಂದು ಎರಡು ಹಾಕ್ರಿ, ಗೊತ್ತಾತ್ರಲ್ಲ. ಇಷ್ಟ ಆದ್ಮೇಲ್ತ ಅದನ್ನು ಮತ್ತೊಮ್ಮೆ ನೀವು ಫ್ರೈ ಮಾಡಿ. ಫ್ರೈ ಮಾಡಿದ ಮ್ಯಾಲ್ತ ಅದಕ್ಕೆ ಸ್ವಲ್ಪ ಉಪ್ಪು ಬೇಕಾಕೈತ್ರಿ. ಉಪ್ಪು ಹಾಕಿದ ಮ್ಯಾಲ್ತ ಅಂದ್ರೆ ಉಪ್ಪು ಯಾಕ್ರಿ ಅಂತಂದ್ರೆ ಅವು ಜಲ್ದಿ ಟೊಮೆಟೊ ಸಾಫ್ಟ್ ಆಗಿಬಿಡ್ತಾವೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ರಿ. ಆಮೇಲೆ ತ ಒಂದಿಟ್ಟು ಲಿಡ್ ಕ್ಲೋಸ್ ಮಾಡಿರಿ, ಅವು ಇನ್ನಟ್ಟು ಸಾಫ್ಟ್ ಆಗಿಬಿಡ್ತಾವೆ. ಆಮೇಲೆ ನಾವು ಮಿಕ್ಸರ್ಗೆ ಹಾಕೊಳಕ್ಕೆ ಹೋದ್ರೆ ಈಸಿಯಾಗಿ ಪಟ್ನ ಸಣ್ಣಾಗಿ ಬಿಡ್ತೈತಿ, ಗೊತ್ತಾದ್ರಲ್ಲ. ಈಗ ಗ್ಯಾಸ್ ಆಫ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿ ಇಲ್ಲಿ ನಾವು ಕೊಬ್ಬರಿಯನ್ನು ಹಾಕತ್ತೀವಿ. ಕಾಯಿ ತುರಿ ಇದ್ರೆ ಕಾಯಿ ತುರಿ ಹಾಕ್ಬೋದು ರೀ. ನಾವು ಕೊಬ್ಬರಿ ಕಟ್ ಮಾಡಿದ ಹಸಿ ಕೊಬ್ಬರಿ ಐತಿ, ಅದನ್ನು ಹಾಕ್ರಿ. ಅದು ಹಾಕಿದ ಮೇಲೆ ತ ಏನು ಮಾಡಿರಿ ಅಂತಂದ್ರೆ ಗ್ಯಾಸ್ ಅಂತ ಆಫ್ ಐತೆ, ಸ್ವಲ್ಪ ತಣ್ಣಗಾದ್ಮೇಲೆ ತ ಅದನ್ನೆಲ್ಲ ತೊಗೊಂಬಂದು ಒಂದು ಮಿಕ್ಸರ್ ಜಾರ್ದಾಗ ಹಾಕ್ರಿ.
ಮುಂದೆ ಅದನ್ನು ಗಿರ್ರ ಅನ್ಸ್ಕೊಂಬರ್ನು. ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ನಾವು ನೀರು ಹಾಕ್ಕೊಬೇಕಾಕೈತ್ರಿ. ಸ್ವಲ್ಪ ನೀರು ಹಾಕಿ ಪೂರ್ತಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಬರ್ರಿ, ತಿಳಿತಿರಲ್ಲ. ಇನ್ನು ನೋಡಿರಿ, ಈ ಕಡೆ ಮತ್ತೊಂದು ಕಡೆ ಏನು ಮಾಡೋಣ, ಸ್ವಲ್ಪ ಎಣ್ಣೆ ಕಾಕ ಇಡ್ನು. ಸ್ವಲ್ಪ ಎಣ್ಣೆ ಬದಲಿ ನೀವು ತುಪ್ಪ ತೊಗೋಬೋದು ರೀ. ಆಮೇಲೆ ಪನ್ನೀರ್ ಎಷ್ಟು ತೊಗೊಳತ್ತಿರ್ತೀನಿ ನೋಡಿರಿ, ನೀವು ಇಷ್ಟ ಇಷ್ಟ ಅಂತ ಹೇಳಂಗಿಲ್ಲ. ಪನ್ನೀರು ನೀವು ಎಷ್ಟು ಮಾಡತ್ತಿರ್ತಿರಲ್ಲ, ಮನ್ಯಾಗ ಎಷ್ಟು ಜನ ಅದಾರ ನೋಡಿ ಅದ್ರ ತಕ್ಕಂಗೆ ತೊಗೋರಿ. ಅವನ್ನ ಸ್ವಲ್ಪ ಇಲ್ಲಿ ನಾವು ಫ್ರೈ ಮಾಡಿ ತೊಗೊಳತ್ತದೀವು. ನೀವು ಹಂಗೆ ಹಾಕ್ನಂತಂದ್ರೆ ಹಾಂ ನಡಿತೈತಿ, ಹಂಗನೂ ಹಾಕ್ಬೋದು ರೀ. ಫ್ರೈ ಮಾಡಿ ತೊಗೋತ್ನಂತಂದ್ರೆ ಹಂಗನೂ ತೊಗೋಬೋದು. ಆಮೇಲೆ ತಾವನ್ನೆಲ್ಲ ಉಳಿದು ಫ್ರೈ ಮಾಡಿ ತಗೊಂಡು ಇಟ್ಕೋರಿ. ಅದೇ ಎಣ್ಣೆ ಒಳಗೆ ಸ್ವಲ್ಪ ಜೀರಿಗೆ, ಹಂಗೆ ಸ್ವಲ್ಪ ನಾವು ಎಷ್ಟು ತೊಗೊಂಡಿರ್ತೀವಲ್ಲ ಅಂದ್ರೆ ಹಸಿ ಬಟಾಣಿ ಅಥವಾ ಮಟರ್ ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟು ಹಾಕಿ ಸ್ವಲ್ಪ ಅವ ಫ್ರೈ ಮಾಡಿ. ಅದ್ರ ಜೊತೆ ನೆಕ್ಸ್ಟ್ ಮಸಾಲೆಗಳನ್ನ ಹಾಕೋಣ. ಮಸಾಲೆಗಳು ಏನೇನಂತಂದ್ರೆ ಸ್ವಲ್ಪ ಅರಿಶಿನ ಪುಡಿ, ಕೆಂಪು ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟೇ ಕೆಂಪು ಖಾರದ ಪುಡಿ ಹಾಕೋರಿ. ಅದಾದ್ಮೇಲೆ ತ ನಾವಿಲ್ಲಿ ಒಂದು ಟೀ ಸ್ಪೂನ್ ಈ ಕೊತ್ತಂಬರಿ ಕಾಳಿನ ಪುಡಿ ಅಂದ್ರೆ ಧನಿಯಾ ಪೌಡ್ರಿ, ಹಂಗೆ ಒಂದು ಟೀ ಸ್ಪೂನ್ ನಾವಿಲ್ಲಿ ಜೀರಾ ಪೌಡ್ರನ್ನ ಹಾಕಿದೆವು. ಗೊತ್ತಾದ್ರಲ್ಲ, ಎರಡು ಸೇರಿಸಿ ಅಂದ್ರೆ ಮೊದಲನೇದಾದ ಎರಡನೇದಾದ. ಅದಾದ್ಮೇಲೆ ತ ನೆಕ್ಸ್ಟ್ ಅದನ್ನು ಮಿಕ್ಸ್ ಮಾಡಿ ಒಂದು ಈಟ್ ಮಿಕ್ಸ್ ಮಾಡಿದ ಮೇಲೆ ತ ಗ್ಯಾಸ್ ಪೂರ್ತಿ ಸಣ್ಣ ಇಟ್ಕೊಂಡು ಮಾಡ್ಬೇಕ್ರಿ. ಅದು ನೆನಪಿಟ್ಕೋರಿ ಮತ್ತು ಪೂರ್ತಿ ಸಣ್ಣಂಗೆ ಅಂದ್ರೆ ಪೂರ್ತಿ ಲೋ ಫ್ಲೇಮ್. ಆಮೇಲೆ ಇದೇ ಏನು ಪೇಸ್ಟ್ ಮಾಡ್ಕೊಂಬಂದಿದ್ರಲ್ಲ ಅದನ್ನ ಹಾಕಿ ಇಲ್ಲಿ ಮಿಕ್ಸ್ ಮಾಡಿ, ತಿಳಿತಿರಲ್ಲ. ಸ್ವಲ್ಪ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಅದಕ್ಕೆ ನಾವು ಲಿಡ್ ಕ್ಲೋಸ್ ಮಾಡಬೇಕು. ಲಿಡ್ ಕ್ಲೋಸ್ ಮಾಡಿ ಏನು ಮಾಡಿರಿ ಅಂತಂದ್ರೆ ಅದನ್ನು ಸ್ವಲ್ಪ ಸಣ್ಣಂಗೆ ಬೇಯಿಸಿದ್ರಿ ಅಂದ್ರೆ ಭಾಳ ಮಸ್ತಾಗಿ ಚಲೋ ತಂಗೆ ಆಗ್ತೈತಿ. ಆಮೇಲೆ ನಡ್ಬರ್ಕ್ ಏನು ಮಾಡ್ಬೇಕ್ರಿ ಅಂತಂದ್ರೆ ನೀವು ಮತ್ತೊಂದು ಈಟ್ ಅದನ್ನು ಹಿಂಗೆ ತಿರುಬೇಡಿ. ಅದಾದ್ಮೇಲೆ ತ ಆ ಮಿಕ್ಸರ್ ಜಾರ್ದಾಗ ಏನು ನಾವು ರುಬ್ಕೊಂಬಂದಿರ್ತೀವಲ್ಲ ಅದ್ರಾಗ ಒಂದು ಸ್ವಲ್ಪ ನೀರು ಹಾಕಿ ಇಲ್ಲಿ ಹಾಕ್ರಿ. ಚಲೋ ಅಂತಾದ ಒಂದು ಗ್ರೇವಿ ರೆಡಿ ಆಗ್ತೈತಿ, ತಿಳಿತಿರ್ಲ. ಇಷ್ಟು ಭಾಳ ಮಸ್ತ್ ಆಕೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಏನು ಭಾಳ ಹಂಗೆ ಹಿಂಗೆ ಅದು ಮಸಾಲೆ ಇದು ಮಸಾಲೆ ಅಂತ ಯಾವುದೂ ರೆಸಿಪಿ ಒಳಗೆ ಇವತ್ತು ಹಂಗೆ ತೋರ್ಸತ್ತಿದ್ದೀವಿ ರೀ. ಸಿಂಪಲ್ಲಾಗಿ ಅಕಸ್ಮಾತ್ ನಿಮ್ಮ ಕಡೆ ಯಾವ್ದಾರ ಒಂದು ಇಲ್ಲಿ ಏನು ಮುಂದೆ ತೋರಿಸ್ತೀರ ಅದ್ರಾಗ ಯಾವ್ದಾರ ಇರಲಿಲ್ಲ ಅಂತಂದ್ರೆ ಸ್ಕಿಪ್ ಮಾಡಿರಿ, ನಡಿತೈತಿ. ಯಾವ್ದು ಯಾವ್ದಾರ ಒಂದು ಮಸಾಲೆ ಏನೂ ಆಗಂಗಿಲ್ಲ, ಚಲೋನ ಆಗ್ತೈತಿ. ಹಂಗೆ ನೆಕ್ಸ್ಟ್ ಏನು ಫ್ರೈ ಮಾಡಿದ ಪನ್ನೀರ್ ಇದ್ರಲ್ಲ ಆ ಪನ್ನೀರನ್ನು ಹಾಕಿ ಮಿಕ್ಸ್ ಮಾಡಿರಿ. ಚಲೋ ತಂಗಿ ಅದನ್ನು ಕುದಿಯಾಕ ಬಿಟ್ಟು ಬಿಡ್ರಿ. ಮಸ್ತಂಗಿ ಕುದಿತೈತಿ, ಸಿಂಪಲಾಗಿ ಭಾಳ ಭಾರಿ ಆಗ್ತೈತಿ. ಅದಕ್ಕಿಂತ ಮೊದಲು ರೀ ಮತ್ತೊಂದು ಇಲ್ಲಿ ನೋಡಿರಿ ಮಸಾಲೆ ಒಂದು ಟೀ ಸ್ಪೂನ್ನ ನಾವು ಗರಂ ಮಸಾಲ ಹಾಕಿ ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀವಿ ರೀ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಬಿಡ್ನು. ಒಂದು ಒಂದು ಸಲ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಆಮೇಲೆ ತ ಒಂದು ಈಟ್ ಲಿಡ್ ಕ್ಲೋಸ್ ಮಾಡಿ ಕುದಿಸ್ತಿರ್ಲೆ ಅವಾಗ ಏನು ಮಾಡಿರಿ ಅಂತಂದ್ರೆ ಈಗ ನೋಡಿರಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತ್ರಿ ಅದು. ಅದಕ್ಕೆ ಇನ್ನೊಂದು ಈಟ್ ಮಸ್ತ್ ಮಾಡ್ಬೇಕಂತಂದ್ರೆ ನಾವಿಲ್ಲಿ ಒಂದು ಚಮಚೆ ತುಪ್ಪ ಹಾಕಿರಿ. ಅದಕ್ಕೆ ಒಂದು ಒಂದು ಸ್ಪೂನ್ ಅಷ್ಟೇ ಸಾಕು, ಭಾಳ ಮಸ್ತ್ ಆಗ್ತೈತಿ. ತುಪ್ಪ ಹಾಕಿದ ಮೇಲೆ ಏನು ಮಾಡಿರಿ ಅಂತಂದ್ರೆ ಅದನ್ನ ಇನ್ನೊಮ್ಮೆ ಚೆನ್ನಾಗಿ ಲೋ ಫ್ಲೇಮ್ದಾಗ ಇಟ್ಟು ಕುದಿಸ್ರಿ. ಅದೆಲ್ಲ ಭಾಳ ಮಸ್ತ್ ಆಗಿ ಹೆಂಗೆ ಕುದಿಬೇಕಪ್ಪ ಅಂತಂದ್ರೆ ನೋಡಿ, ಅದು ಕುದ್ದು ಕುದ್ದು ಹಿಂಗೆ ಎಲ್ಲ ಮ್ಯಾಲೆ ಎಣ್ಣೆ ಅದು ಬಿಡ್ತೈತ್ರಲ್ಲ, ಹಂಗೆ ತುಪ್ಪ ಎಣ್ಣೆ ಅದು ಬಿಡ್ಬೇಕು ಅಂದಾಗ ಆ ಮಸ್ತ್ ಆಗೈತಿ ಅಂಥೇಳಿ ಅರ್ಥ ತಿಳಿತಿರಲ್ಲ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಭಾರಿ ಆಗಿರುವಂತಹ ಪನ್ನೀರ್ ರೆಸಿಪಿ ಅಥವಾ ಮಟರ್ ಪನ್ನೀರ್ ರೆಸಿಪಿ ಈಸಿಯಾಗಿ ಮಾಡ್ಕೊತಾರೆ. ಇನ್ನು ಅನ್ನ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅಲ್ಲಿಗೆ ಬರೋಣ ವಾಪಸ್ ಬರ್ರಿ ಹೇಳ್ತೀನಿ. ಒಂದು ಸಾಂದ ಫ್ಯಾನ್ ಆಗ್ರಿ ನಾವು ತುಪ್ಪ ಕಾಯಕ ಇಟ್ಟಿದ್ದೆವು. ಸ್ವಲ್ಪ ತುಪ್ಪಾರೆ ಹಾಕ್ಬೋದು, ಎಣ್ಣೆನೂ ಹಾಕ್ಬೋದು, ಯಾವ್ದು ಬೇಕೋ ಅದನ್ನ ಹಾಕ್ಬೋದು ರೀ. ಆಮೇಲೆ ತದ್ರಾಗ ಒಂದು ಸ್ವಲ್ಪ ಚಕ್ಕೆ, ಆಮೇಲೆ ತಾ ಒಂದು ದಪ್ಪ ಏಲಕ್ಕಿ ಅಂದ್ರೆ ಕರಿ ಏಲಕ್ಕಿ, ಅದಾದ್ಮೇಲೆ ತಾ ಒಂದು ನಾಲ್ಕು ಲವಂಗ, ಐದಾರು ಮೆಣಸಿನ್ಕಾಳು ರೀ, ಆಮೇಲೆ ಒಂದು ಇಟ್ಟು ಜೀರಿಗೆ, ಒಂದು ಎರಡು ಪಲಾವ್ ಎಲೆ, ಅದಾದ್ಮೇಲೆ ತಾ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಗೋಡಂಬಿ ಎಷ್ಟು ಬೇಕು ನೋಡ್ಕೊಂಡು ಒಂದು ಏಳೆಂಟು ಗೋಡಂಬಿ ಹಾಕಿ ಅನ್ನ ಚೆನ್ನಾಗಿ ಫ್ರೈ ಮಾಡಿ. ನೆಕ್ಸ್ಟ್ ಇಲ್ಲಿ ತರಕಾರಿಗಳು ನಿಮ್ಗೆ ಯಾವ ಬೇಕು ಅದನ್ನ ಹಾಕೋಬೋದ್ರೆ, ನಾವು ಇದನ್ನ ಇದನ್ನ ಅಂತ ಹೇಳಂಗಿಲ್ಲ. ಯಾಕಂತಂದ್ರೆ ಒಂದೊಂದು ಸಲ ಮನ್ಯಾಗ ಎಲ್ಲ ಥರನೂ ಇರಂಗಿಲ್ಲ ರೀ. ಇತ್ತು ಹಾಕಿರಿ, ಇರಲಿಲ್ಲ ಅಂತಂದ್ರೆ ಒಂದು ಎರಡು ಸ್ಕಿಪ್ ಮಾಡ್ರೂ ನಡಿತೈತಿ. ಇಲ್ಲಿ ನಾವು ಕ್ಯಾಪ್ಸಿಕಮ್ ಹಾಕಿದ್ದೀವಿ, ಬೀನ್ಸ್ ಹಾಕಿದ್ದೀವಿ. ನೆಕ್ಸ್ಟ್ ಏನು ಹಾಕ್ತೀವಪ್ಪ ಅಂತಂದ್ರೆ ಇವೆರಡು ಚಲೋ ತಂಗಿ ಫ್ರೈ ಮಾಡಬೇಕು. ಅದಾದ್ಮೇಲೆ ತ ಕ್ಯಾರೆಟ್ ಹಾಕ್ತೀವಿ. ನೀವು ಅದ್ರಾಗ ಯಾವ್ದು ಬೇಕಾದ ಒಂದೇ ಇದ್ರೂ ನಡಿತೈತಿ, ಎರಡು ಇದ್ರೂ ನಡಿತೈತಿ, ಎಲ್ಲ ಇದ್ರೂ ನಡಿತೈತಿ ರೀ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಉಪ್ಪು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪು ಹಾಕ್ರಿ. ಆಮೇಲೆ ಯಾಕಂದ್ರೆ ಅನ್ನ ಮಾಡಿದಾಗ ಬೇರೆ ಹಾಕಿರ್ತೀವಲ್ಲ, ಅದಕ್ಕೆ ಇಲ್ಲಿ ನೆಕ್ಸ್ಟ್ ಒಂದು ಸ್ವಲ್ಪ ಪಲಾವ್ ಮಸಾಲೆಯನ್ನು ಹಾಕೋಣ. ಯಾವ್ದಾರ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ನಡಿತೈತಿ. ಆಮೇಲೆ ಇಲ್ಲಿ ಒಂದು ಈಟ ನಾವು ಶುಂಠಿ ತುರಿ ಹಾಕೋಣ. ಶುಂಠಿ ಮೊದಲು ಹಾಕಿದೇವು ಅಂದ್ರೆ ಅದು ಹೊತ್ತಿ ಹೋಗುತ್ತೆ ಅಂಥೇಳಿ ಅದಕ್ಕೆ ಆಮೇಲೆ ಹಾಕಿದ್ದೇವೆ ಅಷ್ಟೆ. ಮುಂದೆ ಇವೆಲ್ಲ ವೆಜಿಟೇಬಲ್ಸ್ ಇರ್ತಾವಲ್ಲ, ಇವೆಲ್ಲ ರೆಸಿಪಿ ಹೆಲ್ದಿ ಅದಾವ್ರಿ, ಅದು ನೆನಪಿಟ್ಕೋರಿ, ಎಲ್ಲ ಭಾಳ ಒಳ್ಳೇದು. ಆಮೇಲೆ ತರಕಾರಿಗಳು ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕತ್ತೀವಲ್ರಿ, ಅದಕ್ಕೆ ಚಲೋ ಇರ್ತೈತಿ. ನೆಕ್ಸ್ಟ್ ಸ್ವಲ್ಪ ಅಲ್ಲಿನೂ ಹಸಿ ಬಟಾಣಿ ಹಾಕಿ ಮಿಕ್ಸ್ ಮಾಡಿದ ಮ್ಯಾಲ್ತ ನೀವು ಎಷ್ಟು ಮಾಡ್ಕೊಳತ್ತಿರ್ತಿರ್ಲ, ಆ ಬಿಳಿ ಅನ್ನ ಎಷ್ಟು ಮಾಡಿರ್ತೀರಿ ಎಲ್ಲ ಮಾಡ್ಬೇಕತ್ತೇನಿಲ್ಲ, ಉಳ್ದಿದ್ದು ತೆಗೆದಿಟ್ಕೋರಿ, ನಿಮ್ಗೆ ಎಷ್ಟು ಬೇಕಾಗಿರ್ತೈತಿರ್ಲ ಅಷ್ಟು ತಂದು ಇಲ್ಲಿ ಹಾಕಿರಿ. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅದು ಮಿಕ್ಸ್ ಮಾಡಿ ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ನೀವು ಚಂದಂಗಿ ಮಿಕ್ಸ್ ಮಾಡಿದ್ರಿ ಅಂದ್ರೆ ಭಾಳ ಮಸ್ತಾಗಿರುವಂಥ ಒಂದು ರೈಸ್ ರೆಡಿ ಆಕೈತಿ. ಇನ್ನು ಎಲ್ಲ ಅಡುಗೆ ಮಾಡಿದಾಗ ಒಂದು ಸ್ವೀಟ್ ಬೇಕೇ ಬೇಕನ್ನೋರು ಒಬ್ಬರು ಸಣ್ಣ ಹುಡುಗರು ಇರ್ತಾರಲ್ಲ, ಯಾರು ದೊಡ್ಡವ್ರು ಇರ್ತಾರೆ ಅವ್ರಿಗೆ ಅಂತ ಹೇಳಿ ನೆಕ್ಸ್ಟ್ ಒಂದು ಕಡಾಯಿದಾಗ ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟು ಅದ್ರಾಗ ಶಾವ್ಗೆ ಇದ್ದೋ ತಗೋರಿ, ಸಿಂಪಲ್ ಆಗಿರುವಂಥ ಒಂದು ಶಾವ್ಗೆ ಪಾಯಸ ಹೇಳ್ತೇನೆ ಬರ್ರಿ ನಾ. ಶಾವ್ಗೆ ಇದ್ದೋ ತಗೋರಿ, ಅವನ್ನ ಚಂದಂಗಿ ಹುರಿರಿ, ಸ್ವಲ್ಪ ಅದ್ರ ಕಲರ್ ಕೆಂಪಾಗೋತನ ನೀವು ಹುರಿದ ಆದ್ಮೇಲೆ ಅವ್ನು ತೆಗೆದ ಇಟ್ಕೋರಿ. ಮತ್ತು ಅದ ಕಡೆಯಾಗ ಒಂದು ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟರ್ದವ್ರಿ, ನೀವು ಕಡಿಮೆ ಮಾಡೋರಿದ್ರೆ ಕಡಿಮೆ ಮಾಡ್ಬೋದು, ಜಾಸ್ತಿ ಮಾಡೋರಿದ್ರೆ ಜಾಸ್ತಿ ಮಾಡ್ಬೋದು. ಆಮೇಲೆ ತ ಆ ಅರ್ಧ ಲೀಟ್ರ್ ಹಾಲು ಏನು ಮಾಡಿರಿ ಅಂತಂದ್ರೆ ಕುದಿಯಾಕೆ ಬಿಟ್ಬಿಡ್ರಿ, ಕೆನಿ ಬರ್ಲಾರ್ದಂಗೆ ನಡ್ಬಾರ್ದು ತಿರ್ಬ್ಯಾಡ್ಕೋತ ಇರ್ರಿ. ಅವು ಸ್ವಲ್ಪ ಚಲೋ ತಂಗಿ ಒಂದು ಕುದಿ ಬರ್ತೈತ್ರಲ್ಲ, ಅವಾಗ ಈ ಶಾವ್ಗೆ ಏನು ನಾವು ಹುರಿದು ಇಟ್ಟಿದ್ದೀವಿ ನೋಡ್ರಿ, ಚಂದಂಗಿ ತುಪ್ಪದಾಗ ಹುರಿದಿಟ್ಟಿದ್ದೀರಲ್ಲ, ಆ ಶಾವ್ಗೆ ತಂದ ಇಲ್ಲಿ ಹಾಕ್ರಿ.
ತಿಳಿತ್ರಿ? ಅಷ್ಟು ಹಾಕಿದ ಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅದನ್ನು ಮಿಕ್ಸ್ ಮಾಡಿರಿ. ಒಂದು ಸಲ ಬರೋಬ್ಬರಿಯಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿರಿ, ಸ್ವಲ್ಪ ಒಂದು ಎರಡು ಟೀ ಸ್ಪೂನ್ ನಾವು ಕಸ್ಟರ್ಡ್ ಪೌಡ್ರ್ದಾಗ ಹಾಲು ಹಾಕಿ ಮಿಕ್ಸ್ ಮಾಡಿ ತೊಗೊಳತ್ತೀವಿ. ಇದು ಮಸ್ತ್ ಮಾಡ್ತೈತ್ರಿ. ಅದನ್ನು ಸ್ವಲ್ಪ ಗಟ್ಟಿಯಾಗಿ ಚಲೋ ತಂಗಿ ಪಾಯಸ ರೆಡಿ ಮಾಡ್ತೈತ್ರಿ. ಅದಕ್ಕೆ ಅಲ್ಲಿ ಕಲಿಸಿ ಇಟ್ಕೋರಿ. ಆಮೇಲೆ ತಾ ಇಲ್ಲಿ ಕರೆಕ್ಟಾಗಿ ನೆಕ್ಸ್ಟ್ ಏನು ರೀ ಅಂತಂದ್ರೆ ನಮ್ಮ ಒನ್ ತರ್ಡ್ ಕಪ್ ಸಕ್ರೆ, ಅದು ನೀವು ಕಡಿಮೆ ಹಾಕ್ಬೋದು ಜಾಸ್ತಿ ಹಾಕ್ಬೋದು, ನಿಮ್ಮ ಇಷ್ಟ. ಅಷ್ಟು ಸಕ್ರೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕ್ರಿ. ಆಮೇಲೆ ತ ನೆಕ್ಸ್ಟ್ ಒಂದಿಟ್ಟು ಏಲಕ್ಕಿ ಪೌಡ್ರನ್ನ ಅಥವಾ ಏಲಕ್ಕಿ ಪುಡಿಯನ್ನು ಹಾಕ್ರಿ. ಆಮೇಲೆ ತ ಮಿಕ್ಸ್ ಮಾಡಿ ತಿಳಿತಿರಲ್ಲ. ಈಗ ಚಲೋ ತಂಗಿ ಕುದಿ ಬರಲ್ಲ ಅಂದ್ರಣ ಆ ಶಾವಿಗೆ ಚಂದಂಗೆ ಕುದಿತಾವು ಮತ್ತು ಫ್ಲೇವರು ಬರ್ತೈತ್ರಿ. ಯಾಕಂದ್ರೆ ಏಲಕ್ಕಿ ಪುಡಿ ಬೇರೆ ಹಾಕ್ತೀವ್ರಿ. ಇನ್ನು ಲಾಸ್ಟಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಈ ಕಸ್ಟರ್ಡ್ ಮಿಲ್ಕ್ ಅಥವಾ ಕಸ್ಟರ್ಡ್ ಪೌಡ್ರ್ ಏನು ನಾವು ಮಾಡಿದಿರಲ್ಲ ಹಾಲ್ನಾಗ ಹಾಕಿ ಅದನ್ನು ಹಾಕ್ರಿ. ಹಾಕಿದ ಮೇಲೆ ತ ಅದನ್ನು ಮಿಕ್ಸ್ ಮಾಡಿರಿ. ಭಾಳ ಮಸ್ತಾಗಿರುವಂತಹ ಸಿಂಪಲ್ ಆಗಿರುವಂಥ, ಇದಕ್ಕೆ ಡ್ರೈ ಫ್ರೂಟ್ಸ್ ಬೇಕಾಗಿಲ್ಲ, ಸಿಂಪಲ್ ಐತಿ, ಮಸ್ತ್ ಇರ್ತೈತಿ. ಇಷ್ಟು ಮಾಡಿ ಚಂದಂಗೆ ಕುದಿಸಿ ಒಂದು ಈಟ ಕಾಳು ಸಣ್ಣ ಫ್ಲೇಮ್ದಾಗ ಅಂದ್ರೆ ಲೋ ಫ್ಲೇಮ್ದಾಗ ಇಟ್ಟು ಕುದಿಸ್ರಿ, ಭಾಳ ಭಾರಿ ಇರ್ತೈತಿ ರೀ ಇದು. ತಿಳಿತಿರಲ್ಲ? ಇಷ್ಟು ಮಾಡಿದ್ರಿ ಅಂತಂದ್ರೆ ಪಾಯಸ ನೋಡಿರಿ ಏನೇನು ಮಾಡಿದೇವ್ರಿ ನಾವೀಗ. ಈಗ ಪನ್ನೀರು ಮಾಡಿದ್ದೀವಿ, ಆಮೇಲೆ ತ ರೈಸ್ ಮಾಡಿದ್ದೀವಿ, ಶಾವಿಗೆ ಮಾಡಿದ್ದೀವಿ. ಇನ್ನು ಪೂರಿ ಕಡೆ ಬರೋಣ. ಫಸ್ಟಿಗೆ ಏನು ನಾವು ಕಣಕ ನಾದಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀವಲ್ಲ, ಅದನ್ನ ಇನ್ನೊಂದು ಸ್ವಲ್ಪ ಮೆದ್ಕೊಂಡ ಸಣ್ಣ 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 ಉಳ್ಳಿ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ರಿ. ಪೇಡೆಗತ್ಲೆ ಮಾಡಿ ಇಟ್ಕೊಂಡ್ಬಿಡ್ರಿ. ಸಿಂಪಲ್ ಐತೆ ಪೂರಿ. ಮಸಾಲೆ ಪೂರಿ ಅಂತ ಹೇಳಿದಿವ್ರಲ್ಲ, ಭಾಳ ಮಸ್ತ್ ಆಗ್ತಾವೆ. ಗೋಧಿ ಹಿಟ್ಟಿನ ಪೂರಿ ಐತ್ರಿ ಅದು. ಮತ್ತು ಅದ್ರಾಗ ಮುಂದೆ ನೆಕ್ಸ್ಟ್ ಅವನು ಸಣ್ಣ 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 ಏನು ಉಳ್ಳಿ ಮಾಡಿದ್ದೀವಲ್ಲ ಅದನ್ನೊಂದು ಈಟ ಚಂದಂಗೆ ಹಿಂಗೆ ಲಟಸ್ರಿ. ಲಟ್ಸಿದಾದ್ಮೇಲೆ ಏನಿಲ್ಲ, ಎಣ್ಣೆ ಕಾಯಕ್ಕೆ ಮೊದಲೇ ಇಡ್ರಿ. ಎಣ್ಣೆ ಚಂದಂಗೆ ಕಾದತ್ಲ ಅಂಥೇಳಿ ಒಂದು ಏನಾರ ಸಾನ್ ತುಣುಕು ಬಿಟ್ಟು ಚೆಕ್ ಮಾಡಿರಿ. ಅದಾದ್ಮೇಲೆ ತ ಪೂರಿ ನೀವು ಹಾಕ್ರಿ. ಕರಿಯಾಕ ಎಣ್ಣೆ ಕರಿಯಾಕ ಆ ಎಲೆಯನ್ನು ಹಾಕ್ರಿ. ಚಂದಂಗೆ ಉಬ್ಬಿ ಭಾಳ ಮಸ್ತಾಗಿ ಪೂರಿ ಬರ್ತಾವೆ. ಸಿಂಪಲ್ಲ ನೋಡ್ರಿ, ಎಷ್ಟು ಚಲೋ ತಂಗಿ ಬಂದು ಇಲ್ರಿ ಗೋಧಿ ಹಿಟ್ಟಿನ ಪೂರಿ. ಒಬ್ಬೊಬ್ಬರಿಗೆ ಮೈದಾ ಪೂರಿ ಆಗಿ ಬರ್ತಿರಂಗಿಲ್ಲ, ಒಬ್ಬೊಬ್ಬರ ಅಂದ್ರೆ ಆರೋಗ್ಯ ದೃಷ್ಟಿಯಿಂದ ಒಬ್ಬೊಬ್ಬರು ತಿಂತಿರಂಗಿಲ್ಲ. ಅವ್ರಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಭಾಳ ಸಿಂಪಲ್ಲಾಗಿ ಗೋಧಿ ಹಿಟ್ಟಲ್ಲೇ ಈ ಪುರಿಯನ್ನು ನೀವು ಮಾಡಿಕೊಡ್ರಿ. ಚಲೋ ತಂಗಿ ಇಷ್ಟಪಟ್ಟು ತಿಂತಾರು ಮತ್ತು ಅಟ್ಟ ಮಸ್ತೂ ಇರ್ತಾವೆ, ಹೌದಿಲ್ರಿ? ಯಾಕಂತಂದ್ರೆ ಅದ್ರ ಜೊತೆ ಅಷ್ಟು ಚಲೋ ತಂಗಿ ಅಡುಗೆನೂ ಇರ್ತೈತಿ. ಈಗ ಉಳ್ದಿದ್ದ ಪುರಿನೂ ನೀವು ಅದೇ ರೀತಿ ಮಾಡ್ಕೋಬೋದು. ತಿಳಿತಿರ್ಲ? ಇಷ್ಟ ಸಿಂಪಲ್ ಐತಿ, ಅದು ಆರಾಮ್ ಸರಿಯಾಗಿ ಬಂದು ಬಿಡ್ತಾವೆ. ಹಿಂಗೆ ನೀವು ಎಲ್ಲ ಪುರಿನೂ ಮಾಡ್ಬೇಕಾಕೈತಿ. ನೀವು ನೋಡ್ಬೋದು, ನಾವು ಎರಡು ಪುರಿ ಮಾಡಿ ಮೂರನೇದಕ್ಕೆ ಬಂದೇವ್ರಿ. ಪಟ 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 ಮೊದಲು ನೀವು ಮಾಡಿ ಇಟ್ಟಿದ್ದನ್ನ ಈಗ ಏನೇನು ಅಡುಗೆ ತೋರ್ಸತ್ತಿದ್ದೀವ್ರಲ್ಲ, ಇಲ್ಲಿ ನಮಗೆ ಟೈಮ್ ಎಷ್ಟು ಹತ್ತಿರ್ತೈತಿಲ್ಲ ನಿಮ್ಗೆ ಅದಕ್ಕಿಂತ ಕಡಿಮೆ ಹತ್ತೈತಿ. ಯಾಕೆ ಹೇಳ್ರಿ? ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಒಂದಾದ್ಮೇಲೆ ಒಂದಾದ್ಮೇಲೆ ಅದ್ರದ್ದು ರೆಡಿ ಮಾಡಿ ನಿಮಗೆ ತೋರ್ಸತ್ತಿರ್ತೀವಿ. ನೀವೇನು ಮಾಡಿರಿ, ಪಟ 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 ಒಮ್ಮೆ ಎಲ್ಲ ರೆಡಿ ಮಾಡಿ ಇಟ್ಕೋರಿ, ಪಟ್ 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 ಅಂತ ಮಾಡ್ಕೋತ ಹೋಗ್ಬಿಟ್ರಿ, ಬಸ್ ತಕಂಡು. ಇನ್ನು ಲಾಸ್ಟಿಗೆ ಬಂದು ನೆನಪಾತ್ರಿ, ಒಂದು ಬೂಂದಿ ರಾಯ್ತ ಇದ್ರೆ ಭಾಳ ಭಾರಿ ಇರ್ತೈತೆ. ಅದಕ್ಕೆ ಒಂದು ಈಟು ಮೊಸರಿನ್ಯಾಗ ಉಪ್ಪ ಹಂಗೆ ಸ್ವಲ್ಪ ಕೆಂಪು ಖಾರದ ಪುಡಿ ಮತ್ತು ಒಂದು ಈಟು ಚಾಟ್ ಮಸಾಲೆ ಹಾಕಿ ಅದನ್ನು ಕರೆಕ್ಟಾಗಿ ಬೀಟ್ ಮಾಡಿರಿ. ಚಲೋ ತಂಗಿ ಬೀಟ್ ಮಾಡಿರಿ. ಆಮೇಲೆ ತ ಮನ್ಯಾಗ ಬೂಂದಿ ಕಾಳು ಅಥವಾ ಬೂಂದಿ ಇದ್ದು ಅಂತಂದ್ರೆ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದ್ರಾಗ ಸೇರಿಸ್ರಿ, ಮಿಕ್ಸ್ ಮಾಡಿರಿ. ಬೂಂದಿ ರಾಯ್ತಾನು ಅಷ್ಟ ಚಲೋ ತಂಗಿ ರೆಡಿ ಆಕೈತ್ರಿ. ನಿಮಗೇನೇನು ತೋರಿಸಿದೇವ ನಾವು ನೋಡ್ಬೋದು. ಭಾಳ ಮಸ್ತಾಗಿರುವಂತಹ ರೈಸ್ ರೀ, ಭಾಳ ಸಿಂಪಲ್ ಆಗಿರುವಂತಹ ಮಟರ್ ಪನ್ನೀರ್, ಹಂಗೆ ಅದ್ರ ಜೊತೆ ಬೂಂದಿ ರಾಯ್ತ, ಶಾವಂಗಿ ಪಾಯಸ ಎಲ್ಲನೂ ರೆಡಿ ಐತ್ರಿ. ಸಿಂಪಲ್ ನೋಡಿ ಎಷ್ಟು ಟೈಮ್ದಾಗ ನಿಮಗೆ ತೋರಿಸಿದೇವ್ರಲ್ಲ, ನೀವು ಭಾಳ ಮಸ್ತಾಗಿ ನೋಡಿದ್ರಿ ಅಂತಂದ್ರೆ ಪಟ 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 ಅಂಥೇಳಿ ನಾಳೆ ಮಾಡಿಬಿಡ್ರಿ. ಮಧ್ಯಾಹ್ನ ಊಟ ಎಲ್ಲರೂ ಸೇರಿ ಪ್ರೀತಿಯಿಂದ ತಿನ್ರಿ ಅಂದಾಗ ನಾವು ಎಷ್ಟು ತೋರಿಸಿರ್ತೀವಲ್ಲ ಈ ರೆಸಿಪಿಗಳು, ಅದ್ರ ರುಚಿ ಡಬಲ್ ಟಿಬಲ್ ಆಕೈತಿ, ಗೊತ್ತಾತ್ರಲ್ಲ. ಹಂಗಾದ್ರೆ ಇಷ್ಟ ಆಗೈತಿ ಅಂತ ಅನ್ಕೋತೀವಿ. ಇಷ್ಟ ಆಗಿದ್ರೆ ಭಾಳ ಏನು ಮಾಡೋದು ಬೇಕಾಗಿಲ್ಲ ರೀ. ನೀವೇನ್ರಿ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತೋ ಸುಖೀಭವ. ಧನ್ಯವಾದಗಳು.